ಮುಂದಿನ ಶ್ಲೋಕದಲ್ಲಿ 68, ಈ ಶ್ಲೋಕದಲ್ಲಿ ಒಂದು ರುದ್ರದೇವರು ಹೇಳಿ ಮುಗಿಸ್ತಾರೆ. ಇಲ್ಲಿಗೆ ಇದು ಮುಗೀತಿದು, ಏನೋ ರುದ್ರಗೀತೆ ಮುಕ್ತಾಯ ಆಯಿತು. 68ನೇ ಶ್ಲೋಕದಲ್ಲಿ ರುದ್ರದೇವರು ತಮ್ಮ ಉಪದೇಶವನ್ನು ಮುಕ್ತಾಯ ಮಾಡ್ತಾರೆ. ಏನನ್ನು ಹೇಳಲಿಕ್ಕೆ ಹೊರಟಿದ್ದಾರೆ ಅಂತಂದರೆ, ಅಲ್ಲ, ಇಷ್ಟು ಪರಮ ಉಪಕಾರವನ್ನು ಮಾಡಿರುವಂತಹ ಪರಮಾತ್ಮ ಅವನು ನಮ್ಮಲ್ಲೇ ಇದ್ದಾನೆ, ಮತ್ತೆಲ್ಲೂ ಹೊರಗಿಲ್ಲ. ಪರಮೋಪಕಾರ ಮಾಡಿದ ಪರಮಾತ್ಮ ನಮ್ಮ ಹೃದಯದಲ್ಲೇ ಇದ್ದಾನೆ. ಇಷ್ಟಿದ್ರೂ ಕೂಡ ನಮಗೆ ಯಾಕೆ ಅವನ ಜ್ಞಾನ ಆಗ್ತಿಲ್ಲ? ಇಷ್ಟಿದ್ರೂ ಕೂಡ ನಮಗೆ ಯಾಕೆ ಜ್ಞಾನ ಆಗ್ತಿಲ್ಲ ಅಂತ ಕೇಳಿದ್ದಕ್ಕೆ ರುದ್ರದೇವರು ಉತ್ತರ ಕೊಡ್ತಾರೆ, ಶ್ರೀಮದಾಚಾರ್ಯ ಉತ್ತರ ಕೊಡ್ತಾರೆ. ಅವನ ಜ್ಞಾನ ಆಗೋದು ಸುಲಭವಲ್ಲ, ದುರ್ಲಭ, ದೌರ್ಲಭ್ಯ. ಅದು ಬಹಳ ಬಹಳ ಶ್ರಮಪಟ್ಟಾಗ ಆ ಜ್ಞಾನ ಬರಬೇಕೇ ಹೊರತಾಗಿ ಏನೋ ನ್ಯೂಸ್ ಪೇಪರ್ ಓದಿದಂತೆ ಓದಿ ತಿಳ್ಕೊಂಡ್ಬಿಡ್ತೇವೆ, ನ್ಯೂಸ್ ನೋಡಿದಂತೆ ನೋಡಿ ತಿಳ್ಕೊತೇವೆ ಅಂತಂದರೆ ಆಗೋದಿಲ್ಲ. ಹಾಗಾದರೆ ಈ ಶ್ಲೋಕದಲ್ಲಿ ಏನು ಹೇಳಲಿಕ್ಕೆ ಹೊರಟಾರೆ, ಇದು ಈ ಶ್ಲೋಕಕ್ಕೆ ಯಾದುಪತ್ಯದಲ್ಲಿ ಬಂದ ವಿವರಣೆ ಪ್ರಕಾಶಿಕಾದಲ್ಲಿ. ಪರಮೋಪಕಾರಿಯಾಗಿ ಹೃದಯದಲ್ಲೇ ಇರುವ ಭಗವಂತನ ಪಾದಕಮಲಗಳ ಜ್ಞಾನ ಯಾಕೆ ಎಲ್ಲರಿಗೂ ಸುಲಭವಾಗಿ ಆಗುವುದಿಲ್ಲ ಅನ್ನುವ ಕಾರಣಕ್ಕೆ ಉತ್ತರ ಕೊಡ್ತಾರೆ, ಜ್ಞಾನ ದುರ್ಲಭ, ತುಂಬ ದುರ್ಲಭ ಇದು. ಭಗವಂತನ ಜ್ಞಾನ ಪಡ್ಕೊಳ್ಬೇಕಾದ್ರೆ ಬಹಳ ಕಷ್ಟ ಅಲ್ರಿ. ಲೌಕಿಕವಾಗಿ MBBS BE ಅಂದರೆ ಡಾಕ್ಟರ್ ಕೀ ಮತ್ತು ಇಂಜಿನಿಯರ್ ಕೀ ಓದೋ ಕಾಲಕ್ಕನ ಅಷ್ಟು 4-4 ವರ್ಷ 8-8 ವರ್ಷ ಕಷ್ಟಪಟ್ಟು ಹಗಲು ರಾತ್ರಿ ಬಿದ್ರನ ಆ ಜ್ಞಾನ ಆಗ್ತದೆ. ಮತ್ತು ಇಡೀ ಜನ್ಮ ಪೂರ್ತಿ ಮಾಡ್ಕೋತಿರ್ಬೇಕು ಅಂತ ಹೇಳೋ ಕಾಲಕ್ಕೆ ಇನ್ನು ಪರಮಾತ್ಮನ ಜ್ಞಾನ ಸುಲಭವಾಗಿ ಸಿಗಬೇಕು ಅಂದರೆ ಹೇಗೆ ಅನ್ನುವ ಪ್ರಶ್ನೆ ಇಟ್ಟುಕೊಂಡು ಈ ಶ್ಲೋಕದಲ್ಲಿ ಉತ್ತರ ಕೊಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಯತ್ ಸ್ಪೃಷ್ಟೋ ರಹರಹರ್ಮುಕ್ತ ಕ್ಲೇಶಶೇತೆ ಮೃತಾಂಬುಧವು ತಾವದ್ವೇಧಾತ ತತ್ತೇಂಘ್ರಿಂ ಜನೋನುಸ್ಮರತೆ ಚ ತತ್. ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ. ಯತ್ ಸ್ಪೃಷ್ಟಃ ಅಹರಹಃ ಮುಕ್ತಕ್ಲೇಶಃ ಶೇತೆ ಅಮೃತಾಂಬುಧೌ ತಾವದ್ ವೇದ ಅಥ ತತ್, ಸಾರಿ, ತಾವದ್ ವೇದಾಥ, ಅಥ ಸರಿ, ತಾವದ್ ವೇದ ಅಥ ತತ್ ತೇ ಅಂಘ್ರಿಂ ಜನಃ ನು ಸ್ಮರತೆ ಚ ತತ್. ಶ್ರೀಮದಾಚಾರ್ಯ ತಾತ್ಪರ್ಯ, ಅಹರಹ ಕ್ಲೇಶ ಮೋಕ್ಷ, ಪ್ರತಿನಿತ್ಯದಲ್ಲಿಯೂ ದುಃಖದಿಂದ ನಮಗೆ ಮೋಕ್ಷವಾಗುತ್ತದೆ. ಶಬ್ದವನ್ನು ಸರಿಯಾಗಿ ಕೇಳಿಸ್ಕೊಳ್ಳ್ರಿ. ಪ್ರತಿನಿತ್ಯದಲ್ಲೂ ನಮಗೆ ದುಃಖದಿಂದ ಕ್ಲೇಶದಿಂದ ಮೋಕ್ಷವಾಗುತ್ತದೆ. ಯಾವಾಗ? ಸುಪ್ತೌ, ಮಲಗಿದಾಗ. ತಾವದ್ವೇದ ಇತ್ಯಾಕ್ಷೇಪ, ಅದನ್ನು ತಿಳ್ಕೊಂಡೇನವ, ತಾವದ್ವೇದ ಅದನ್ನು ತಿಳ್ಕೊಂಡೇನವ ಇತ್ಯಾಕ್ಷೇಪ ದೌರ್ಲಭ್ಯ ಜ್ಞಾಪನಾರ್ಥಂ, ದುರ್ಲಭ ಎಂಬುದನ್ನು ತಿಳಿಸಬೇಕಾಗಿದೆ. ಇಷ್ಟು ತಾತ್ಪರ್ಯ ಮುಗೀತು. ತಾತ್ಪರ್ಯ ಅಭಿಪ್ರಾಯ ಗೊತ್ತಾಯ್ತು. ವಿಷಯ ಏನು ಅಂದರೆ, ನೋಡ್ರಿ, ನಾವು ಪ್ರತಿನಿತ್ಯದಲ್ಲಿಯೂ ಕೂಡ ಸುಷುಪ್ತಿ ಅವಸ್ಥೆಗೆ ಒಳಗಾಗ್ತೇವೆ. ಅನೇಕ ಅವಸ್ಥೆಗಳಿಗೆ ಒಳಗಾಗುವ ನಾವುಗಳು ಸುಷುಪ್ತಿ ಅವಸ್ಥೆಗೂ ಒಳಗಾಗುತ್ತೇವೆ. ಒಂದೊಂದು ಅವಸ್ಥೆಗಳು ಬರ್ತಾವೆ. ಜಾಗೃತ ಅವಸ್ಥಾ ಬರ್ತದೆ, ಸ್ವಪ್ನಾವಸ್ಥೆ ಬರ್ತದೆ, ಸುಷುಪ್ತಿ ಅವಸ್ಥಾ ಬರ್ತದೆ. ಇನ್ನು ಬೇರೆ ಅವಸ್ಥೆಗಳು ಹೆಚ್ಚು ಬರುವುದಿಲ್ಲ, ಆದ್ದರಿಂದ ಅದನ್ನು ವ್ಯವಹಾರ ಮಾಡುವುದಿಲ್ಲ. ಜಾಗೃತ್ ಸ್ವಪ್ನ ಸುಷುಪ್ತಿ ಅವಸ್ಥೆಗಳಲ್ಲಿ ಜೀವನೊಬ್ಬನು ಸುಷುಪ್ತಿ ಅವಸ್ಥೆಗೆ ಒಳಗಾಗ್ತಾನೆ. ಆಗ ಏನಾಗ್ತದೆ ಅಂತ ಕೇಳಿದರೆ ಭಾಗವತದ ವಾಕ್ಯ ಯತ್ ಸ್ಪೃಷ್ಟ, ಆ ಭಗವಂತನ ಸ್ಪರ್ಶ ಆಗ್ತದಂತ. ಯಾವಾಗ ಆಗ್ತದೆ? ಸುಷುಪ್ತಿ ಅವಸ್ಥೆಯಲ್ಲಿ ನಮಗೆ ಭಗವಂತನ ಸ್ಪರ್ಶ, ಟಚ್ ಆಗ್ತಾನೆ ದೇವರು. ಏನು ಆಶ್ಚರ್ಯ ರೀ, ಇದನ್ನ ಊಹಾ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಯತ್ ಸ್ಪೃಷ್ಟ, ಸುಮ್ಮನೆ ಟಚ್ ಮಾಡ್ತಾನೆ ದೇವರು. ಅಂದ್ರೆ ಪ್ರತಿನಿತ್ಯ ನಮ್ಮನ್ನು ದೇವರು ಸ್ಪರ್ಶ ಮಾಡ್ತಾನ ಅಂತನ್ನೋದೊಂದು ಸ್ವಾರಸ್ಯ ಅಂಶವನ್ನು ರುದ್ರದೇವರು ಹೇಳ್ತಾರೆ. ಯತ್ ಸ್ಪೃಷ್ಟ, ಯಾವ ಸುಷುಪ್ತಿ ಅವಸ್ಥೆಯಲ್ಲಿ ಭಗವಂತ ನಮ್ಮನ್ನ ಸ್ಪರ್ಶ ಮಾಡ್ತಾನೋ. ಹೀಗಿಟ್ಕೊಳ್ರಿ, ನಾವೇ ಯಾರೋ ದೊಡ್ಡವರು ಜ್ಞಾನಿಗಳು ಅವರ ಪಾದವನ್ನು ನಾವು ಮುಟ್ಟಿದ್ರೆ ಅವರು ತಮ್ಮ ಕೈಯನ್ನು ನಮ್ಮ ತಲೆ ಮೇಲೆ ಇಟ್ರನ ನಮ್ಮನ್ನು ಮುಟ್ಟಿಬಿಟ್ರು ಅಂತಂತಿರ್ತೀವಿ ನಾವು. ಅಥವಾ ಪಂಡ್ರಪುರಕ್ಕೆ ಹೋದ್ರೆ ವಿಠ್ಠಲ್ ಪಾದ ಸ್ಪರ್ಶ ಮಾಡಿ ಬಂದ್ವಿ, ರುಕ್ಮಾಯಿ ಪಾದ ಸ್ಪರ್ಶ ಮಾಡಿ ಬಂದ್ವಿ ಅಂತ ಹೇಳ್ತೀವಿ. ಎಲ್ಲೆಲ್ಲಿ ಮುಟ್ಲಿಕ್ಕೆ ಅವಕಾಶದ ಆ ಸ್ಪರ್ಶ ಮಾಡಿದಾಗ ಆಗೋ ಆನಂದ ಇರ್ತದೆ. ಇನ್ನು ದೇವರೇ ನಮ್ಮನ್ನು ನಿತ್ಯದಲ್ಲಿ ಮುಟ್ತಾನ ಅಂತಾದರೆ ಯತ್ ಸ್ಪೃಷ್ಟ, ಹೌದು, ಅದರ ಫಲ ಏನು? ಆಹಾರ ಪ್ರತಿನಿತ್ಯದಲ್ಲಿ ಮುಕ್ತ ಕ್ಲೇಶ. ಅವನ ಸ್ಪರ್ಶದ ಫಲ ಏನು ಗೊತ್ತಾಗಬೇಕಾ? ದುಃಖಗಳು ಹೋಗ್ಬಿಡ್ತಾವೆ. ಎಲ್ಲಿ ಅಂತ ಕೇಳಿ, ಶೇತೆ ಅಮೃತಾಂಬುಧೌ, ಅಮೃತ ಸಾಗರದಲ್ಲಿ ಮಲಗಿರ್ತೀಯಲ್ಲ, ಸುಷುಪ್ತಿ ಅವಸ್ಥೆಯಲ್ಲಿ ಮಲಗಿರ್ತೀಯಲ್ಲ, ಆಗೇ ನಿನಗೆ ಆನಂದ ಆಗ್ತಿರ್ತದಲ್ಲ, ಅದು ದೇವರ ಸ್ಪರ್ಶದ ಫಲವಲ್ವೇ? ಇನ್ನೇನು ಫಲನೋ, ಇನ್ನೇನು ಫಲನೋ? ದೇವರ ಸ್ಪರ್ಶದ ಫಲ ಏನು ನಿನಗೆ? ತಾವದ್ವೇದ ಆಶ್ಚರ್ಯ ಏನು ಗೊತ್ತೇನು? ಅದನ್ನು ತಿಳ್ಕೋತಾರ್ರಿ. ನನಗೆ ದುಃಖ ಹೋತು ಸುಖ ಆತು ಅಂತ ಗೊತ್ತಾಗ್ತದೆ, ಆದರೆ ಏನು ಮರಿತಾರೆ ಗೊತ್ತೇನು? ಆ ಸುಖ ಕೊಟ್ಟ ದೇವರನ್ನು ಮರ್ತು ಬಿಡ್ತಾರೆ. ನಮ್ಮ ಪರಿಸ್ಥಿತಿ ಎದ್ದು ಕೂಡಲೇ ನಾವೇನು ಮಾಡ್ತೀವಿ? ಎದ್ದು ಕೂಡಲೇ ನಾವೇನು ನಮ್ಮ ಡೈಲಾಗ್ ಹೆಂಗಿರ್ತದೆ ಹೇಳ್ರಿ? ಎದ್ದು ಕೂಡಲೇ ಇಷ್ಟೊತ್ತು ಆರಾಮ್ ನಿದ್ದೆ ಆತು, ಆರಾಮ್ ನಿದ್ದಿ ಕೊಟ್ಟ ಅಂತ ಯಾರು ಅನ್ನಂಗೆ ಇಲ್ಲ. ನಾವು ಅಂದಿವೇನು ಹೇಳ್ರಿ ನೋಡಂತ ಎಲ್ಲರ, ಇಷ್ಟು ಹೊತ್ತು ಸುಖವಾಗಿ ಮಲಗಿದ್ದೆ ಅಂತ ಹೇಳ್ತೀವಿ ಹೊರತಾಗಿ ಸುಖಪ್ರದನಾದ ಹರಿ ಇದ್ದದ್ದಕ್ಕೆ ಮಲಗಿದ್ದೇವೆ ಅಂತ ಎಂದೂ ಅನ್ನುವುದಿಲ್ಲ. ಅಂದ್ರೆ ರುದ್ರದೇವರೇನಂತಾರ, ಮಲಗಿ ಎದ್ದ ಮೇಲೆ ಬರುವ ನಮ್ಮ ಉದ್ಗಾರವೇ ಏನು ಹೇಳ್ತದ ಅಂದ್ರೆ ನಮಗೆ ದೇವರ ಜ್ಞಾನ ಆಗಿಲ್ಲ, ಆದ್ರೆ ಅವನ ಸ್ಪರ್ಶ, ಆ ಸ್ಪರ್ಶದಿಂದಾದ ಫಲ ನಮಗೆ ಅನುಭವಕ್ಕೆ ಬಂದದ.
ಎದ್ದು ಎದ್ದು ಏನು ನಿದ್ದೆ ಮಾಡಿದ್ನಪ್ಪ ಹೇಳ್ತೀನಿ, 3 ತಾಸು ಮಲಗಿದ್ದೆ, ಗಡದ್ದ ನಿದ್ದೆ ನೋಡಿ ಹೇಳ್ತೀನಿ, ಯಾವ ಸಂಸಾರ ಚಿಂತಿರಲಿಲ್ಲ, ಕರೆಂಟ್ ಬಿಲ್ಲು, ನೀರಿನ ಬಿಲ್ಲು, ಹಾಲಿನ ಬಿಲ್ಲು, ಕೊನೆಗೆ ರುದ್ರದೇವರ ಬಿಲ್ಲು, ರಾಮದೇವ್ರು ಎತ್ತಿದ್ರಲ್ಲ ಆ ಬಿಲ್ಲು, ಯಾವ ಬಿಲ್ಲಿನ ಚಿಂತೆ ಇರಲಿಲ್ಲ, ನೆಗಡಿಲ್ಲ, ಕೆಮ್ಮಿಲ್ಲ, ಅವ್ರಂದ್ರಿಲ್ಲ, ಇವ್ರಂದ್ರಿಲ್ಲ, ಹೆಂಡತಿ ಅಂದ್ರಿಲ್ಲ, ಮಗ ಅಂದ್ರಿಲ್ಲ, ಸೊಸೆ ಅಂದ್ರಿಲ್ಲ, ಗಂಡ ಅಂದಿಲ್ಲ, ಏನೂ ಇಲ್ಲ ನೋಡಿ, ಎಷ್ಟು ಆರಾಮ್ ಮಲಗಿದ್ದೆ ಅಂತಂತೀವಿ. ಅದಕ್ಕಂತಾರೆ ತಾವದ್ವೇದ ತತ್ ಅಲ್ರಿ. ಅದನ್ನು ನೆನೆಸ್ಕೊಳ್ತೀಯಲ್ಲ ನೀನು, ಸುಖವನ್ನು ನೆನೆಸಿಕೊಂಡು ಇಷ್ಟೊತ್ತು ಹಾಯಾಗಿ ಮಲಗಿಕೊಂಡೆ ಅಂತ ಸುಖ ನೆನೆಸಿಕೊಂಡು ಸುಖಪ್ರದನಾದ ಹರಿಯನ್ನು ಯಾಕೆ ನೆನೆಸ್ಲಿಲ್ಲ ನೀನು? ಇದೇ ನಮಗೇನು ತಿಳಿಸ್ತದ ಅಂದರೆ ಭಗವಂತನ ಜ್ಞಾನ ದುರ್ಲಭ. ಇಲ್ಲೇ ಇದ್ದ ನಾವು, ಹೊರಗೆ ಎಲ್ಲೂ ಹೋಗಿಲ್ಲ. ಮತ್ತೆ ಸ್ಪರ್ಶ ಕೊಡ್ಲಿಕ್ಕೆ ತಾನ, ಸ್ಪರ್ಶ ಕೊಟ್ಟು ಹೃದಯದಲ್ಲಿದ್ದು ಜೊತೆಗಿದ್ದು ಕೊಟ್ಟಿದ್ರೂ ಅವನ ಜ್ಞಾನ ನಮಗಾಗ್ತಿಲ್ಲ. ಎಂಥ ಆಶ್ಚರ್ಯ ಅಲ್ಲ. ಎದ್ದ ಮೇಲೆ ನಮಗೆ ಏನು ನೆನಪಿಗೆ ಬರ್ತದೆ? ಸುಖ ನೆನಪಿಗೆ ಬರ್ತದೆ ಹೊರತಾಗಿ ಕೊಟ್ಟವ ನೆನಪಿಗೆ ಬರೋದಿಲ್ಲ ನಮಗೆ. ಅಂದ್ರೆ ನಮ್ಮ ಬುದ್ಧಿ ಸದಾ ಏನನ್ನು ಬಯಸ್ತಿರ್ತದ? ಸುಖ ಬಯಸ್ತಿರ್ತದ ಹೊರತಾಗಿ ಉಳಿದದ್ದನ್ನು ಬಯಸುವುದಿಲ್ಲ. ಕೊಟ್ಟವ ಯಾವರ ಇರ್ಲವ, ಗಿಡ ಯಾವ್ದಾರ ಇರಲಿ, ಹಣ್ಣು ನಮ್ದಾದ ಸಾಕಷ್ಟ. ಆಮ್ ಖಾನೆ ಸೆ ಮತ್ಲಬ್ ಹೇ, ಪೇಡ್ ಗಿನ್ನೆ ಸೆ ನಹಿ. ಪೇಡ್ ಗಿನ್ನೆ ಸೆ ಕ್ಯಾ ಮತ್ಲಬ್ ಹೇ ಮುಜೆ, ಆಮ್ ಖಾನೆ ಸೆ ಮತ್ಲಬ್. ನಾವು ಹಣ್ಣು ತಿಂದರೆ ಮುಗಿದೋತು ಅಷ್ಟೇ ಕೆಲಸ. ಅದನ್ನು ಅದೆಷ್ಟು ಸೊಗಸಾಗಿ ರುದ್ರದೇವರು ಹೇಳಿದರು. ಯತ್ಸ್ಪೃಷ್ಟ, ರುದ್ರದೇವರ ಅನುಭವ ತರ್ತಾರ. ಯತ್ಸ್ಪೃಷ್ಟ, ಯಾವ ಭಗವಂತನ ಸ್ಪರ್ಶಕ್ಕೆ ಒಳಗಾಗಿ. ಅದಕ್ಕೆ ವಿಜಯಧ್ವಜ ತೀರ್ಥರಂತಾರೆ, ಯತ್ಸ್ಪೃಷ್ಟ ಅಂದರೆ ಅವನೇ ಸ್ಪರ್ಶ ಮಾಡಿಬಿಟ್ಟು ನೀನು ಅಂದರೆ ಏನ ಅಂಘ್ರಿಣ ಸ್ಪೃಷ್ಟ, ಅವನ ಪಾದದ ಸ್ಪರ್ಶ ಆಗಿರ್ತದೆ. ಆ ಶಬ್ದ ಬರೀತಾರೆ ವಿಜಯಧ್ವಜ ತೀರ್ಥರು, ಏನ ಅಂಘ್ರಿಣ ಸ್ಪೃಷ್ಟ, ಅವನ ಪಾದ ಎಲ್ಲೋ ನಂಗೆ ತಾಕಿ ಬಿಡ್ತಂತೆ. ಏನು ಆನಂದ ರೀ, ಬ್ಯೂಟಿಫುಲ್. ಭಾಗವತದ ವಾಕ್ಯ ಇಷ್ಟು ಆನಂದ ಹೇಳ್ತೀನಿ, ಪಾದ ತಾಕಿ ಬಿಡ್ತಂತ. ನಾವೆಲ್ಲ ಕಾಲು ತಾಕಿದ್ಕೊಂಡು ನಮಸ್ಕಾರ ಮಾಡ್ತಿರ್ತೀವಿ ನೋಡ್ರಿ, ಅವನ ಕಾಲು ತಾಕಿ ಬಿಡುತ್ತೆ ನಮಗೆ. ಯತ್ಸ್ಪೃಷ್ಟ ಅಹರಹರ್ ಮುಕ್ತ ಮುಕ್ತಕ್ಲೇಶ, ದುಃಖ ಹೊರಟೋಯಿತು. ಜನಃ ಅಮೃತಾಂಬುದೌ ಶೇತೆ, ಪರಮಾನಂದ ಸಮುದ್ರದಲ್ಲಿ ಮಲಗುತ್ತಾನ. ತಾವದ್ ವೇದ, ಸುಖವನ್ನು ತಿಳಿತಾನ. ಆದ್ರೆ ತೇಂಘ್ರಿಂ ನ ವೇದ, ನಿನ್ನ ಪಾದವನ್ನು ನೆನೆಸುವುದಿಲ್ಲ. ಸ್ಮರತೆ ಚತತ, ನಿನ್ನ ಪಾದ ನೆನೆಸ್ತಾನೇನವ, ನ ಪಾದ ಸ್ಮರಣೆ ಮಾಡೋದಿಲ್ಲ, ಸುಖದ ಸ್ಮರಣೆಯನ್ನು ಮಾಡ್ತಿರ್ತಾನೆ, ಚೆನ್ನಾಗಿ ಸುಖದ ಸ್ಮರಣೆ ಮಾಡ್ತಾನ. ಏನಾಶ್ಚರ್ಯ ಇದು, ಏನಾಶ್ಚರ್ಯ ಇದು. ಒಂದು 2 ನಿಮಿಷ ತಗೊಳ್ತೀನಿ, ಇನ್ನೊಂದೆರಡು ವಿಷಯ ಹೇಳಬೇಕಾಗಿದೆ. ಇಲ್ಲಿ ಮುಗೀತೀಗ. ಆಚಾರ್ಯರ ತಾತ್ಪರ್ಯ ಹೇಳಿದ್ದು ಅಭಿಪ್ರಾಯ ಗೊತ್ತಾಯಿತು. ಅಹರಹ ಕ್ಲೇಶ ಮುಕ್ತಃ ಸುಪ್ತೌ, ಪ್ರತಿನಿತ್ಯದಲ್ಲೂ ದುಃಖ ದೂರ ಆಗುವುದು ಸುಪ್ತಿ ಕಾಲದಲ್ಲಿ ಮಾತ್ರ. ತಾವದ್ವೇದ ಇತಿ ಆಕ್ಷೇಪ ದೌರ್ಲಭ್ಯ ಜ್ಞಾಪನಾರ್ಥಂ. ಇಷ್ಟು ಮುಗೀತೀಗ.
ನಾವು ಜನ ಅಂದ್ರೆ ನಾವು, ಜನ ಅಂದ್ರೆ ಸಂಸಾರದಲ್ಲಿದ್ದವನು, ಸಂಸಾರಿ. ಏನು ವಿಷಯ ಅಂತಂದರೆ, ಈ ಸಂದರ್ಭದಲ್ಲಿ ನಾವು ವಾಯುದೇವರ ಒಂದು ರೂಪವನ್ನು ಚಿಂತನೆ ಮಾಡಬೇಕಂತ. ಷಟ್ಪ್ರಶ್ನ ಉಪನಿಷತ್ತು ಒಂದು ಮಾತು ಹೇಳ್ತದೆ. ಎಲ್ಲ ರೂಪಗಳ ಚಿಂತನೆ ಮಾಡಬೇಕು, ನಮ್ಗೆ ನೆನಪಿಟ್ಟುಕೊಳ್ಳಿಕ್ಕೆ ಆಗಂಗಿಲ್ಲ, ಅದರಿಂದ ಒಂದು ರೂಪವನ್ನು ಹೇಳ್ತದೆ. ಯಾವುದು ಅಂತ ಕೇಳಿದ್ರೆ ಉದಾನ ಅಂತ. ಷಟ್ಪ್ರಶ್ನದಲ್ಲಿ ಒಂದು ಮಾತು ಬರ್ತದೆ. ನಾವು ಮಲಗಿದಾಗ ಈ ದೇಹದಲ್ಲಿ ಎಚ್ಚರ ಇರೋರು ಯಾರು ಅಂತ ಕೇಳಿದ್ರೆ ಪ್ರಾಣಾಗ್ನಯ. ನಾಲ್ಕನೇ ಪ್ರಶ್ನೆ, ಷಟ್ಪ್ರಶ್ನ ಉಪನಿಷತ್ತಿನಲ್ಲಿ ನಾಲ್ಕನೇ ಪ್ರಶ್ನೆಯಲ್ಲಿ ಮೂರನೇ ಮಂತ್ರ, ಪ್ರಾಣಾಗ್ನಯ ಏವ ಏತತ್ ಪುರೇ ಜಾಗೃತಿ. ನೀ ಮಲ್ಕೊಂಡಿದ್ದಿ, ಪ್ರಾಣಾಗ್ನಿಗಳು ಎದ್ವು. ಪ್ರಾಣಾಗ್ನಿಗಳು ಅಂದರೆ ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ, ಐದು. ಇವ್ರು ಬರೀ ಅಗ್ನಿಗಳಲ್ಲ. ನೋಡ್ರಿ ಎಷ್ಟು ಚಂದದ ಅಂತಂದ್ರೆ, ಪ್ರಾಣಾಗ್ನಯ ಏವ ಏತಸ್ಮಿನ್ ಪುರೇ ಜಾಗೃತಿ. ನೀ ಮಲ್ಕೊಂಡಾಗ ಅವ್ರು ಎದ್ದಿರ್ತಾರ ಐದು ಮಂದಿ. ಯಾರ ಐದು ಮಂದಿ? ಪ್ರಾಣಾಪಾನ ವ್ಯಾನೋದಾನ ಸಮಾನ ಐದು ಮಂದಿ ಎದ್ದಿರ್ತಾರೆ. ಗಾರ್ಹಪತ್ಯೋ ವಾ ಏಷೋ ಅಪಾನೋ, ಅಪಾನ ನಾಮಕ ವಾಯುದೇವರು ಗಾರ್ಹಪತ್ಯ ಅಗ್ನಿ ಅಂತ ಕರೆಸಿಕೊಳ್ತಾರಂತ. ನೋಡಿ ತಗೊಳ್ರಿ, ಗಾರ್ಹಪತ್ಯ ಅಗ್ನಿ ಅಂತ ಕರೆಸಿಕೊಳ್ತಾರೆ. ವ್ಯಾನೋ ಅನ್ವಾಹಾರ್ಯ ಪಚನಃ, ವ್ಯಾನ ನಾಮಕ ವಾಯುದೇವರು ಅನ್ವಾಹಾರ್ಯ ಪಚನ ಎಂಬ ಅಗ್ನಿ ಅಂತ ಕರೆಸಿಕೊಳ್ತಾರೆ. ಪ್ರಾಣನಾಮಕ ವಾಯುದೇವರು ಯಾವುದು ಅಂದರೆ ಗಾರ್ಹಪತ್ಯ ಅಗ್ನಿ ಅಂತ ಕರೆಸಿಕೊಳ್ತದೆ. ಗೊತ್ತಾಯ್ತಾ? ಅಲ್ಲ ತಡ್ರಿ ತಡ್ರಿ. ಆಹವನೀಯ, ಆಹವನೀಯ ಅಗ್ನಿ ಪ್ರಾಣ. ಪ್ರಾಣದೇವರು ಯಾರು ಅಂದರೆ ಆಹವನೀಯ ಪ್ರಾಣ. ಗಾರ್ಹಪತ್ಯಾಗ್ನಿ ಅಪಾನ, ಅನ್ವಾಹಾರ್ಯ ಪಚನ ವ್ಯಾನ, ಆಹವನೀಯ ಪ್ರಾಣ. ಸರಿ ಆಯ್ತಾ? ಮುಂದಿಂದು ಬಹಳ ಚಂದದ ಏನಂತಾರೆ, ಸಮಾನ ನಾಮಕ ವಾಯುದೇವರು ಏನು ಮಾಡ್ತಾರೆ ಅಂದರೆ, ಷಟ್ಪ್ರಶ್ನೆ ಹೇಳ್ತದೆ, ಸಮಾನ ನಾಮಕ ವಾಯುದೇವರು ಏನಂತಾರೆ ಅಂತಂದರೆ, ಆಹವನೀಯ ಬರ್ಕೊಂಡ್ರಲ್ಲ, ಆಹವನೀಯ ಆಯ್ತಲ್ಲ. ಸಮಾನ ನಾಮಕ ವಾಯುದೇವರು ಏನು ಮಾಡ್ತಾರೆ ಅಂದರೆ ಅಧ್ವರ್ಯುಗಳಾಗಿ ಕೆಲಸ ಮಾಡ್ತಾರಂತೆ. ಅಧ್ವರ್ಯು, ಸಮಾನ ನಾಮಕ ವಾಯುದೇವರ ಅಧ್ವರ್ಯಗಳು ಅಂದ್ರೆ ಏನು? ಸಮಾನಂ ನಯತಿ ಇತಿ ಸಮಾನಃ, ಸಮಾನಂ ನಯತಿ ಇತಿ ಸಮಾನ. ಯಾವುದನ್ನ ಸಮಾನ ವೈತಾರ ನೋಡ್ರಿ, ನಮಗಿದು ಯಾವುದು ಆಲೋಚನೆ ಇಲ್ಲ. ಒಳಗಡೆಯಿಂದ ಶ್ವಾಸ ಹೊರಗೆ ಎಷ್ಟು ಬರ್ತದೋ ಹೊರಗಡೆಯಿಂದ ಶ್ವಾಸ ಅಷ್ಟೇ ಹೋಗ್ತದಂತ. ಇದು ಹೊರಗೆ ಬಿಡೋದು ಜಾಸ್ತಿ, ಒಳಗೆ ತಗೊಳ್ಳೋದು ಕಡಿಮೆ, ಒಳಗೆ ತಗೊಳ್ಳೋದು ಜಾಸ್ತಿ, ಹೊರಗೆ ಬಿಡೋದು ಕಡಿಮೆ ಇಲ್ಲ. ಶ್ವಾಸೋಚ್ಛ್ವಾಸಗಳು ಸಮಾನವಾಗಿ ಇರ್ತದಂತೆ. ಆ ಶ್ವಾಸೋಚ್ಛ್ವಾಸಗಳೇನು ಸಮಾನವಾಗಿದೆಯಲ್ಲ, ಇದು ಸಮಂ ಆಹುತಿ ನಯತಿ, ಸಮಾನವಾಗಿ ಈ ಆಹುತಿಯನ್ನು ಹಾಕ್ತಾನಾದ್ರಿಂದ ಸಮಾನ ನಾಮಕ ವಾಯುದೇವರು ಅಧ್ವರ್ಯಗಳು. ನೋಡ್ರಿ ಎಷ್ಟು ಚಂದದ ಮಾತು. ಹೌದಿಲ್ಲಿ ಯಜಮಾನ ಯಾರು? ಜೀವ ಯಜಮಾನಃ. ಇದೆ ಮಲ್ಕೊಂಡಿರ್ತದಲ್ಲ, ಇದು ಜೀವ, ಇದು ಯಜಮಾನ ಅಂತಿದು.
ಮಲ್ಕೊಂಡ ಯಜಮಾನ ಇದು, ಕೂತ ಯಜಮಾನ ಇದು, ಮಲ್ಕೊಂಡ ಯಜಮಾನ. ಯಜಮಾನಃ ಮುಂದೇನು? ಇಷ್ಟಫಲಮೇವ ಉದಾನಃ. ಉದಾನ ನಾಮಕ ವಾಯುದೇವರಿನಿದ್ದಾರಲ್ಲ, ಅವರು ಉದ್ಗಾತೃ ಅಂತ ಕರೆಸಿಕೊಳ್ಳುತ್ತಾರೆ. ಉದ್ಗಾತೃ ಅಂತ ಕರೆಸಿಕೊಳ್ಳುತ್ತಾರೆ. ಅಂದರೆ ಯಜಮಾನನಿಗೆ ಆ ಯಜ್ಞದಿಂದ ಉಂಟಾಗುವ ಫಲವನ್ನು ದೊರಕಿಸುವರು, ಫಲಪ್ರದರು. ಉದ್ಗಾತೃಗಳು ಅಂದರೆ ಆ ಯಜ್ಞದಿಂದ ಉಂಟಾಗುವ ಫಲವನ್ನು ಕೊಡುವಂಥವರು. ಮುಂದೆ ನೋಡ್ರಿ, ಏನು ಫಲ ಕೊಡ್ತಾರೆ ಇವರು? ಇಷ್ಟು ಯಜ್ಞ ಆತಪ್ಪ, ಈಗ ನಾವು ಮಲ್ಕೊಂಡಿದ್ದೀವಿ, ಮಲಗಿದ ಹೊತ್ತಿನೊಳಗೆ ಈ ಮೂರು ಅಗ್ನಿಗಳು, ಒಬ್ಬರು ಅಧ್ವರ್ಯುಗಳು, ಒಬ್ಬರು ಉದ್ಗಾತೃಗಳಿದ್ದಾರೆ, 5 ಮಂದಿ ಆಗೋತ್ತು ನಮಗೇನು ಫಲ ಕೊಡ್ತಾರೆ? ಇಷ್ಟ ಫಲಮೇ ಉದಾನಃ ಅಂದರೆ ಸ ಏನಂ ಯಜಮಾನಂ ಅಹರಹರ್ ಬ್ರಹ್ಮ ಗಮಯತಿ. ಈ ಉದಾನ ನಾಮಕ ವಾಯುದೇವರು ಪ್ರತಿನಿತ್ಯದಲ್ಲಿಯೂ ಕೂಡ ನಮಗೆ ಭಗವಂತನ ಕಡೆಗೆ ಕರೆದುಕೊಂಡು ಹೋಗ್ತಾರೆ. ಅಂದರೆ ಸುಷುಪ್ತಿ ಕಾಲ ಬಂದಾಗ ಪ್ರಾಣದೇವರು ಈ ಉದಾನ ನಾಮಕ ವಾಯುದೇವರು ಈ ಜೀವನನ್ನು ಕರೆದುಕೊಂಡು ಸುಷುಮ್ನಾ ನಾಡಿಯಲ್ಲಿ ಪ್ರವೇಶ ಮಾಡ್ತಾರಂತೆ. ಅದು ಎಷ್ಟು ಸೂಕ್ಷ್ಮದ ಸುಷುಮ್ನಾ ನಾಡಿ ಅಂದರೆ ಕೂದಲು ಎಳೆಯಷ್ಟು ಸೂಕ್ಷ್ಮ ಇದೆ. ಅಂತಹ ಸುಷುಮ್ನಾ ನಾಡಿಯ ಒಳಗಡೆಗೆ ಪ್ರಾಣದೇವರು ಜೀವನನ್ನು ಕರೆದುಕೊಂಡು ಹೋಗಿ ಆ ಭಗವಂತನ ಪಾದ ಸ್ಪರ್ಶ ಆತಲ್ಲ, ಅದನ್ನು ಮಾಡಿಸಿದವರು ಇವರು. ಯತ್ಸ್ಪೃಷ್ಟ, ಯಾವ ಉದಾನ ನಾಮಕ ವಾಯುದೇವರು ಸುಷುಮ್ನಾ ನಾಡಿಯ ಒಳಗಡೆಗೆ ಕರ್ಕೊಂಡು ಹೋಗಿ ಪ್ರಾಜ್ಞನಾಮಕ ಭಗವಂತನ ಪಾದ ಸ್ಪರ್ಶವನ್ನು ಮಾಡಿಸಿದರೋ ಅವರನ್ನು ಮರಿಬೇಡ್ರಿ. ಆ ಪಾದಸ್ಪರ್ಶ ಆದಾಗ ನಿನಗೊಂದೇನ ಆನಂದ ಅನುಭವ ಆಗ್ತದಲ್ಲ, ಎದ್ದ ಮೇಲದ ನೆನಪಿರ್ತದಲ್ಲ. ಆದರೆ ಆ ಕೊಟ್ಟ ಭಗವಂತನನ್ನ ವಾಯುದೇವರನ್ನ ಯಾಕೆ ಬರ್ತೀಯಲ್ಲ? ಅದೇ ದೌರ್ಲಭ್ಯ ಜ್ಞಾಪನಾರ್ಥಂ ಯತ್ ಸ್ಪೃಷ್ಟೋರಹರಹರ್ಮುಕ್ತ ಕ್ಲೇಶಶೇತೆ ಮೃತಾಂಬುಧೌ ತಾವದ್ವೇದೇ ವೇದಾತ ತತ್ತೇಂಗ್ರಿಂ ಜನೋನುಸ್ಮರತೆ ಚ ತತ್. ಭಗವಂತ ನಿನ್ನ ಪಾದವನ್ನು ನೆನೆಸುವುದಿಲ್ಲ, ನಿನ್ನ ಪಾದವನ್ನು ನೆನೆಸುವುದಿಲ್ಲ, ಆದರೆ ಏನು ನೆನೆಸ್ತಾರ?
ಸುಖ
ಸುಖ ನೆನೆಸ್ತಾರಪ್ಪ ಸ್ವಾಮಿ. ಎಷ್ಟು ವಿಚಿತ್ರ ಅಲ್ಲ ನಾವು.
ಎಷ್ಟು ಚಂದ ನಿದ್ದೆ ಆಗ್ತದ.
ಈಗ ಸುಷುಪ್ತಿಯಲ್ಲಿ ಅನುಭವಕ್ಕೆ ಸುಖ ಬರ್ತಾ ಇದೆಯಲ್ಲ, ಏನು ಬರ್ಲಿಕ್ಕೆ? ಸುಖ ಬರ್ಲಿಕ್ಕೆ. ಈ ಸುಖ ಯಾವುದು ಅನ್ನುವ ಒಂದು ಪ್ರಶ್ನೆ. ಸುಮ್ಮನೆ ಶಾಂತ ರೀತಿಯಿಂದ ಕೇಳಿಸ್ಕೋತ ಹೋಗ್ರಿ. ಈ ಸುಖ ಯಾವುದು ಅಂತ ಒಂದು ಪ್ರಶ್ನೆ. ನಿಮ್ಮ ಪ್ರಶ್ನೆಗೆ ಉತ್ತರ ಶುರುವಾಗಿದೆ ಈಗ. ಅಲರ್ಟ್ ಆಗಿರ್ರಿ, ಬಿ ಅಲರ್ಟ್. ಏನು, ನಾನು ಸುಷುಪ್ತಿ ಕಾಲದಿಂದ ಎದ್ದೆ, ಗಾಢವಾದ ನಿದ್ರೆಯಿಂದ ಎದ್ದೆ, ಎದ್ದ ಕೂಡಲೇ ಸುಖ ಆಯಿತು ಅಂತ ಅನುಭವ ಬಂತು. ಪ್ರಶ್ನೆ ಏನು ಅಂದರೆ, ಈ ಸುಖ ಇದು ಯಾವುದು? ಯಾಕಂದರೆ ಸುಖ ಎರಡಿದೆ. ಎರಡು ಯಾವುದಿದೆ ಅಂದರೆ, ಮನಸ್ಸಿನ ಪರಿಣಾಮ ರೂಪವಾಗಿರುವಂತಹ ಒಂದು ಸುಖ ಅದ, ಇನ್ನೊಂದು ಸ್ವರೂಪ ಸುಖ ಇದೆ. ನನಗೆ ನಿದ್ರೆಯಿಂದ ಎಚ್ಚರ ಆದಾಗ ಬಂದ ಸುಖದ ಜ್ಞಾನ ಯಾವುದು? ಮನಸ್ಸಿನ ಪರಿಣಾಮ ರೂಪವಾದದ್ದ ಸ್ವರೂಪ ಸುಖವ ಅನ್ನುವ ಪ್ರಶ್ನೆಯನ್ನು ಮಾಡಿಕೊಳ್ಬೇಕು.
ದುಃಖ ಸುಖ ಇದು ಮನಸ್ಸಿನ ಪರಿಣಾಮವೂ ಹೌದು, ಮನಸ್ಸಿನ ವಿಕಾರಗಳಲ್ಲ. ಸುಖ ದುಃಖಗಳು ಅನ್ನೋದು ಮನಸ್ಸಿನ ವಿಕಾರಗಳು. ಹಾಗಾದರೆ ನಿದ್ರೆಯಿಂದ ಎಚ್ಚೆತ್ತ ಮೇಲೆ ನನಗೆ ಸುಖವಾಯಿತು ಅಂತ ಹೇಳುವಾಗ ಮನಸ್ಸಿನ ಪರಿಣಾಮ ರೂಪವಾದ ಸುಖ ಅಂತ ಕರಿತೀರೋ, ಸ್ವರೂಪಭೂತವಾದ ಸುಖ ಅಂತ ಕರಿತೀರೋ ಅನ್ನುವ ಪ್ರಶ್ನೆ. ತಕ್ಷಣ ನೀವು ಜಾಣರು ಬಹಳಷ್ಟು ಬಾರಿ ಪುರಾಣ ಪಾಠ ಕೇಳಿದ್ರೆ ಸ್ವರೂಪಭೂತ ಸುಖ ಅನ್ಲಿಕ್ಕೆ ಹೋದ್ರೋ ಸಿಕ್ಕಾಕೊಂಡ್ಬಿಡ್ತೀರಿ. ಯಾಕೆ ಸಿಕ್ಕಾಕೋತೀರಿ ಅಂದರೆ, ಸ್ವರೂಪಭೂತವಾದ ಸುಖವು ಅಭಿವ್ಯಕ್ತವಾಗಲಿಕ್ಕೆ ಲಿಂಗ ಶರೀರ ಅಡ್ಡ ಇದೆ, ಆವರಕಗಳಿವೆ. ಅನೇಕ ಆವರಕಗಳು ಇದ್ದದ್ದರಿಂದ ನಿಮಗೆ ಸ್ವರೂಪ ಸುಖದ ಅಭಿವ್ಯಕ್ತಿ ಆಗುತ್ತದೆ ಅಂತನ್ನುವುದಾದರೆ, ಹಾಗಾದರೆ ಒಂದು ದೀಪವನ್ನು ಹಚ್ಚಿಟ್ಟು ಮೇಲೆ ಒಂದು ಪಾತ್ರೆಯನ್ನು ಮುಚ್ಚಿಟ್ಟಾಗಲೂ ಕೂಡ ಪಾತ್ರೆಯನ್ನು ಮೀರಿ ಆ ಬೆಳಕು ಬರಬೇಕಾದೀತು. ತಾಮ್ರದ ಪಾತ್ರೆಯನ್ನು ಡಬ್ಬ ಹಾಕಿದಾಗ ಬರುವುದಿಲ್ಲ. ಹಾಗಾದರೆ ಸ್ವರೂಪಭೂತವಾದ ಸುಖವು ಆವೃತವಾದದ್ದರಿಂದಾಗಿ, ಲಕ್ಷ್ಯ ಕೊಟ್ಟು ಕೇಳಿಸ್ಕೊಳ್ರಿ, ಆವೃತವಾದದ್ದರಿಂದ ಅದು ಸುಖ ಹೊರಗೆ ಅನುಭವಕ್ಕೆ ಬರಲಿಕ್ಕೆ ಚಾನ್ಸ್ ಇಲ್ಲ. Okay, no problem. ಮನಸ್ಸಿನ ಪರಿಣಾಮ ರೂಪವಾಗಿರುವಂತಹ ಸುಖ ಅಂತ ಒಪ್ಪುತ್ತೇವೆ ಅಂತಂದರೆ, ಆಗ ಅದರ ಅನುಭವ ಬರಲಿಕ್ಕೆ, ಜ್ಞಾನ ಬರಲಿಕ್ಕೆ ಯಾವ ಇಂದ್ರಿಯಗಳು ಇವೆ ನಿಮ್ಮ ಹತ್ರ? ನಿದ್ರಾಕಾಲದಲ್ಲಿ ಯಾವ ಇಂದ್ರಿಯಗಳು ಇವೆ ಅಪ್ಪ ನಿನ್ನ ಹತ್ರ? ಎಲ್ಲ ಇಂದ್ರಿಯಗಳು ಉಪರತವಾಗಿದೆ. ಚಕ್ಷುರಿಂದ್ರಿಯ, ಶ್ರವಣೇಂದ್ರಿಯ, ರಸನೇಂದ್ರಿಯ, ಎಲ್ಲ ಇಂದ್ರಿಯಗಳು ಉಪರತವಾದದ್ದರಿಂದ ಸ್ವಪ್ನ ಕಾಲ ಅಂದರೆ ಯಥಾಕಥಂಚಿತ್ ಮನಸ್ಸಾದರೂ ಇತ್ತು ಸ್ವಪ್ನ ನೋಡಲಿಕ್ಕೆ, ಆದರೆ ಸುಷುಪ್ತಿ ಅವಸ್ಥೆಯಲ್ಲಿ ಮನಸ್ಸೂ ಇಲ್ಲ. ಅಂದಮೇಲೆ ಸುಷುಪ್ತಿ ಕಾಲದಲ್ಲಿ ಮನಸ್ಸಿನ ಪರಿಣಾಮ ರೂಪವಾದ ಸುಖ ಅನ್ನೋಣ ಅಂದರೆ ಅನುಭವಕ್ಕೆ ಇಂದ್ರಿಯಗಳಿಲ್ಲ. ಸ್ವರೂಪ ಸುಖ ಅನ್ನೋಣ ಅಂದರೆ ಆವೃತ ಆಗಿ ಕೂತು ಬಿಟ್ಟದ. ಒಂದು. ಎರಡನೇ ಸಮಸ್ಯೆ ಏನು ಗೊತ್ತೇನು? <laughs> ಸಾತ್ವಿಕ ಜೀವರಾಶಿಗಳಿಗೆ ಸುಖಾನುಭವ ಆಗಲಿ ಓಕೆ, ತಮೋಯೋಗ್ಯರಾದ ಜೀವರಾಶಿಗಳಿಗೆ ಸ್ವರೂಪದಲ್ಲೇ ಸುಖ ಇಲ್ಲ, ಅವರಿಗೆಲ್ಲಿಂದ ಸುಖಾನುಭವ ಆಗಬೇಕಪ್ಪ? ಅವರೂ ಮಲ್ಕೊಂಡೆದ್ದ ಮ್ಯಾಲೂ ಸೈತೇಕ ಏನು ಚಲೋ ನಿದ್ದೆ ಆಗಿತ್ತು ಅಂತ ದುರ್ಯೋಧನೂ ಅದೇ ಪ್ರವಚನ ಮಾಡ್ತಾನೆ, ಕಪಿಲಾಚಾರ ಮಾಡಿದಂಗ. ಅಂದ ಮೇಲೆ ಇದು ಸುಖ ಎಲ್ಲಿಂದ ಬಂತು ಅನ್ನುವ ಪ್ರಶ್ನೆ ಬರ್ತದೆ. ಆಗ ಉತ್ತರವನ್ನು ಹೀಗೆ ತಿಳಿಬೇಕು ನಾವು. ಏನು ತಿಳಿಬೇಕು ಉತ್ತರವನ್ನ? ಸಾತ್ವಿಕ ಜೀವರಾಶಿಗಳಿಗೆ ಎರಡೂ ಸುಖದ ಅನುಭವ ಬರ್ತದೆ. ಫಸ್ಟ್ ಏನು ನೆನಪಿಟ್ಟುಕೊಳ್ರಿ, ಸಾತ್ವಿಕರಾದ ಮೋಕ್ಷಯೋಗ್ಯರಾದ ಚೇತನರಿಗೆ ಮನಃಪರಿಣಾಮ ರೂಪವಾದ ಸುಖದ ಅನುಭವನೂ ಬರ್ತದೆ, ಸ್ವರೂಪ ಸುಖದ ಅನುಭವನೂ ಬರ್ತದೆ. How it's possible? ನೀವೇ ಹೇಳಿದ್ರಲ್ಲ ಅದೇನೋ ಆವರಣ ಇರ್ತದೆ ಅಂತ ತಿಳ್ಕೊಂಡು. ಎಸ್, ಏನು ಅಂದರೆ ಇಲ್ಲಿಯೇ ಭಗವಂತ ತನ್ನ ಮಹಿಮೆಯನ್ನು ತೋರಿಸ್ತಾನ. ಏನು ತೋರಿಸ್ತಾನ ಅಂದ್ರೆ, ಆವೃತವಾಗಿರುವಂಥ ಸುಖವನ್ನು ನಿಮ್ಮ ಅನುಭವಕ್ಕೆ ಬರುವಂತೆ ತನ್ನ ಅಚಿಂತ್ಯ ಶಕ್ತಿಯನ್ನು ಉಪಯೋಗಿಸುತ್ತಾನೆ ಇಲ್ಲಿ ದೇವರು.
ನನ್ನ ಸ್ವರೂಪದಲ್ಲಿ ಇದ್ದ ಆವೃತವಾದ ಸುಖವನ್ನು ತನ್ನ ಅಚಿಂತ್ಯವಾದ ಸಾಮರ್ಥ್ಯದಿಂದ ನಿನ್ನ ಅನುಭವಕ್ಕೆ ಬರಲಿ ಅಂತ ಹೇಳ್ತಾನೆ. ಅದಕ್ಕಾಗಿ ಮಲ್ಕೊಂಡಾಗ ನೀ ಅಷ್ಟು ಆನಂದ ಪಟ್ಟಿರ್ತಿ, ಎದ್ದ ಮೇಲಂತಿ ಫ್ರೆಶ್ ಆಗಿ ನೋಡುವಂತಂತೀನಿ. ಇಲ್ಲದೇ ಇದ್ರೆ ಹೆಂಗೆ ಸಾಧ್ಯದ? ಹಾಗಾದರೆ ಸಾತ್ವಿಕರಾದ ಚೇತನರೇನಿದ್ದಾರೋ ಅವರ ಸ್ವರೂಪ ಸುಖವು ಲಿಂಗದೇಹವೋ ಅನಿರುದ್ಧ ದೇಹವೋ ಇನ್ಯಾವುದೋ ಯಾವುದೋ ಆವರ್ಕಗಳಿಂದ ಆವೃತವಾಗಿದ್ದರೂ ಕೂಡ ಭಗವಂತನ ಅಚಿಂತ್ಯ ಶಕ್ತಿಯಿಂದ ಅನುಭವಕ್ಕೆ ಬರ್ತದೆ. ಮನಃಪರಿ ಅಲ್ರಿ, ಮತ್ತೆ ಇದನ್ನು ಹೇಳಿಲ್ಲ ನೀವು, ಏನು ಹೇಳಿಲ್ಲ ಅದು ಸರಿ. ಭಗವಂತನ ಅಚಿಂತ್ಯ ಸಾಮರ್ಥ್ಯ ಅದ ಅಂಬುದನ್ನು ಒಪ್ಪಿಕೊಂಡ್ವಿ ಅಂದ್ರೆ ಈಗೇನಾಯಿತು? ಅಚಿಂತ್ಯ ಸಾಮರ್ಥ್ಯ ಅಂತನ್ನೋದು ಎಲ್ಲಿ ಉಪಯೋಗಿಸ್ತಾರೆ ಶಾಸ್ತ್ರದಲ್ಲಿ ಅಂದ್ರೆ, ಕರ್ತುಂ ಅಕರ್ತುಂ ಅನ್ಯಥಾ ಕರ್ತುಂ ಸಮರ್ಥ ಇದ್ದಲ್ಲಿನೇ ಅಚಿಂತ್ಯ ಸಾಮರ್ಥ್ಯ ಬರೋದು. ನಾವೇನು ಅನ್ಕೊಂಡಿದ್ದೀವಿ, it's impossible, ಇದಿನ್ನ ಆಗುವುದಿಲ್ಲ. ಅಲ್ಲಿ ಸ್ಟಾರ್ಟ್ಸ್ ಬಿಗಿನ್ಸ್, ಏನು ಭಗವಂತನ ಶಕ್ತಿ ಶುರುವಾಯ್ತಲ್ಲಿ. ಆದ್ದರಿಂದ ಆವರಕಗಳು ಅಷ್ಟಿದ್ದರೂ ಕೂಡ ಅನುಭವಕ್ಕೆ ಬರ್ತದೆ. ಯಾಕೆ ಅಂದರೆ ತನ್ನ ಅಚಿಂತ್ಯ ಸಾಮರ್ಥ್ಯ ಒಂದು. ಎರಡನೇದ್ದು ಆವರಣಗಳು 100 ಇರಲಿ, 100 ಆವರಣಗಳನ್ನು ಮೀರಿಕೊಂಡು ಬರ್ತದೆ, 100 ಆವರಣಗಳನ್ನು ಮೀರಿಕೊಂಡು ಬರ್ತದೆ. ಒಂದು ಎರಡನೇದ್ದು ಮನಃಪರಿಣಾಮ ರೂಪವಾದದ್ದು. ಇದನ್ನು ಒಪ್ಪಬೇಕು ಸುಖವನ್ನು. ಯಾಕೆ ಅಂದರೆ ದೈತ್ಯರು ತಮೋಯೋಗ್ಯರಾದ ಜೀವರಾಶಿಗಳಿಗೆ ಸ್ವರೂಪದಲ್ಲಿ ಸುಖವಿಲ್ಲ, ಆದರೆ ಮನಸ್ಸಿನ ಪರಿಣಾಮ ರೂಪವಾದ ಸುಖ ಅದ ಅವರಿಗೆ. ಅದ್ಯಾಕಿಲ್ಲ? ಮನಸ್ಸಿನ ಪರಿಣಾಮ ರೂಪವಾದ ಸುಖ ಇಲ್ಲೇನವರಿಗೆ? ದೈತ್ಯರಿಗೆ ಇದೆ. ಹೌದ್ರಿ, ಆ ಪರಿಣಾಮ ರೂಪವಾದ ಸುಖ ಅದ, ಮತ್ತು ಅವಾಗ ಯಾವ ಇಂದ್ರಿಯಗಳು ಇದ್ದಿದ್ದಿಲ್ಲ ಅಂತಂತೀವಲ್ಲ ಮತ್ತೆ ಅಂದ್ರೆ ನಾವೆಲ್ಲ ಆಗ ಜ್ಞಾನ ಆಗ್ತದ ಅನ್ಲಿಕತ್ತೀವಿ, ಎದ್ದ ಮೇಲೆ ಆಗ್ತದ ಅನ್ಲಿಕತ್ತೀವಿ ನಾವು, ನಾವರ ಆಗೆಲ್ಲ ಆಗ್ತದ ಅನ್ಲಿಕತ್ತೀವಿ.
ಎದ್ದ ಮೇಲೆ
ಅಂದ್ರೆ ಆಗದು ಪರಿಣಾಮ ಆಗ್ಬಿಟ್ಟದ. ಮಲಗಿದಾಗ ಮನಸ್ಸಿನ ಪರಿಣಾಮ ರೂಪವಾಗಿರುವಂತಹ ಸುಖ ಆಗಿ ಕೂತು ಬಿಟ್ಟದ, ಅದು ಜ್ಞಾನ ರೂಪದಾಗ ಬಂದಿಲ್ಲಷ್ಟೇ. ಎದ್ದು ಕೂಡಲೇ ಜ್ಞಾನ ರೂಪದಾಗ ಬಂತು, ಠಕ್ಕಂತ ಜ್ಞಾನ ರೂಪದಾಗ ಬಂತು. ಇತ್ತಂಚ ಸಾತ್ವಿಕರಾದ ಜೀವರಾಶಿಗಳಿಗೆ ಮನಃಪರಿಣಾಮ ರೂಪವಾಗಿರುವಂಥ ಸುಖ ಪರಿಣತಗೊಂಡಿರ್ತದ, ಅದು ಎದ್ದು ಕೂಡಲೇ ಅದು ಅನುಭವಕ್ಕೆ ಬರ್ತದ. ಸ್ವರೂಪ ಸುಖ ಆವೃತವಾಗಿದ್ದರೂ ಭಗವಂತನ ಅಚಿಂತ್ಯವಾದ ಶಕ್ತಿಯಿಂದ ಅದು ಪ್ರಕಟವಾಗ್ತದ, ಅನುಭವಕ್ಕೆ ಬರ್ತದ. ಆದ್ದರಿಂದ ಎದ್ದ ಮೇಲೆ ಇಷ್ಟೊತ್ತು ಹಾಯಾಗಿ ಮಲಗಿದ್ದೆ ಅಂತ ಸಾತ್ವಿಕರು ಹೇಳ್ತಾರೆ, ರಾಜಸರು ಹೇಳ್ತಾರೆ, ತಾಮಸರು ಹೇಳ್ತಾರೆ. ಇತ್ತಂಚ ಸಾತ್ವಿಕರಿಗೆ 2, ರಾಜಸ ತಾಮಸರಿಗೆ 1 ಮನಃಪರಿಣಾಮ ರೂಪವಾದದ್ದು. ಹಾಗಾಗಿ ಎದ್ದ ಮೇಲೆ ಸುಖವಾಗಿದ್ದೇವೆ ಅಂತ ಹೇಳ್ತಾರೆ. ಇದೆಲ್ಲವೂ ಯಾವುದರ ಫಲ ಅಂದರೆ ಯತ್ಸ್ಪೃಷ್ಟ ಅಹರಹರ್ ಮುಕ್ತ ಕ್ಲೇಶಶೇತೆ ಮೃತಾಂಬುಧೌ ತಾವದ್ವೇದಾತ ತತ್ತೇಂಗ್ರಿಂ ಜನೋನುಸ್ಮರತೆ ಚ ತತ್. ಆ ಭಗವಂತನ ಪಾದಸ್ಪರ್ಶದ ಮಹಿಮಾ ಅಂತ ತಿಳಿಸ್ತಾ ಇದ್ದಾರೆ.